AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡದಲ್ಲಿ ಮಕ್ಕಳ ಸಾಹಿತ್ಯ ಹಾಗೂ ಪತ್ರಿಕೆಗಳು ಈ ವಿಚಾರವಾಗಿ ಮಾತನಾಡಲಿದ್ದಾರೆ ರೂಪಾ ಹಾಸನ.
ರೂಪಾ ಹಾಸನ ಮೂಲತಃ ಮೈಸೂರಿನವರು. ಮದ್ದೂರು ಹಾಗೂ ಅರಕಲಗೂಡಿನಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ, ಗೌರಿಬಿದನೂರಿನಲ್ಲಿ ಬಿಕಾಂ ಪದವಿ ಪೂರೈಸಿದ್ದಾರೆ. ತಮ್ಮ ವಿಭಿನ್ನ ಆಸಕ್ತಿಗಳಿಂದಾಗಿ ಕಳೆದೆರಡೂವರೆ ದಶಕಗಳಿಂದ ಸೂಕ್ಷ್ಮ ಸಂವೇದನೆಯ ಕವಯಿತ್ರಿಯಾಗಿ, ಲೇಖಕಿಯಾಗಿ, ಚಿಂತಕಿ ಹಾಗೂ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಕವಿಯಾಗಿ, ಶಿಕ್ಷಣ ಮತ್ತು ಪರಿಸರ ಕಾರ್ಯಕರ್ತೆಯಾಗಿ ಮಕ್ಕಳು ಮಹಿಳೆಯರ ಬಿಡುಗಡೆಯ ದಾರಿಗಳನ್ನು ಹುಡುಕುತ್ತಾ ಲೇಖಕಿಯಾಗಿ ಇವರ ಕೊಡುಗೆ ಎಷ್ಟಿದೆಯೋ ಪರಿಹಾರಕ್ಕಾಗಿ ಹೊಳೆಯಿಸುತ್ತಾ ಸಮಾಜದ ಸಂಕಷ್ಟಗಳಿಗೆ ಬಹು ಆಯಾಮಗಳಲ್ಲಿ ಪರಿಹಾರ ನೀಡುವ ಕೊಡುಗೆ ಅಷ್ಟೇ ಮಹತ್ವದ್ದಾಗಿದೆ. ತಮ್ಮ ಪ್ರೇರಣಾ ವಿಕಾಸ ವೇದಿಕೆಯ ಮೂಲಕ ನಿರ್ಲಕ್ಷಿತರ ಬದುಕು ಹಸನಾಗಿಸುವ ಹಲವು ಹೊಸ ಪ್ರಯೋಗಗಳಿಗೆ ಇಂಬುಕೊಟ್ಟು ದುಡಿಯುತ್ತಿದ್ದಾರೆ. ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಅನೇಕ ಸಮಿತಿ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿದ್ದು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ರಾಜ್ಯ ಲೈಂಗಿಕ ಕಾರ್ಯಕರ್ತೆಯರ ಅಧ್ಯಯನ ಸಮಿತಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಕಾವ್ಯ ಹಾಗೂ ಅಂಕಣ ಸಂಕಲನಕ್ಕಾಗಿ ಹಲವಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇದೀಗ ಕನ್ನಡದಲ್ಲಿ ಮಕ್ಕಳ ಸಾಹಿತ್ಯ ಹಾಗೂ ಪತ್ರಿಕೆಗಳು ಈ ಕುರಿತು ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ರೂಪಾ ಹಾಸನ.
ನಮ್ಮ ಸಮಾಜದಲ್ಲಿ ಅತ್ಯಂತ ನಿರ್ಲಕ್ಷಿತರು ಅಂದರೆ ಮಕ್ಕಳು. ಅವರಿಗೆ ತಮ್ಮ ಹಕ್ಕುಗಳ ಬಗ್ಗೆ ತಿಳುವಳಿಕೆನೂ ಇಲ್ದಿರೋದು, ಸಂಘಟನೆ ಹಾಗೂ ದನಿ ಕೂಡ ಇಲ್ದಿರೋದೇ ಇದಕ್ಕೆ ಮುಖ್ಯ ಕಾರಣ. ಮಕ್ಕಳು ಮುಗ್ಧರು ಮತ್ತು ಅಸಹಾಯಕರು ಆಗಿರೋದ್ರಿಂದ ಅವರು ಸಮಾಜದಲ್ಲಿ ಇನ್ನೂ ನಿರ್ಲಕ್ಷಿತರಾಗೇ ಉಳಿದಿದ್ದಾರೆ. ಮಕ್ಕಳು ನಿರ್ಲಕ್ಷಿತರಾಗಿರೋದ್ರಿಂದ ಮಕ್ಕಳ ಸಾಹಿತ್ಯ ಕೂಡ ನಿರ್ಲಕ್ಷಿತವಾಗಿದೆ. ಹಾಗೆ ಮಕ್ಕಳ ಪತ್ರಿಕೆಗಳ ಬಗೆಗೆ, ಪತ್ರಿಕೆಗಳಲ್ಲಿ ಮಕ್ಕಳ ವಿಚಾರ ಹಾಗೂ ಮಾಹಿತಿ ಬಗೆಗೆ ನಮ್ಮ ಗಮನ ಕೂಡ ಕಡಿಮೆ ಇದೆ. ನಮ್ಮಲ್ಲಿ ಮಕ್ಕಳ ಪತ್ರಿಕೋದ್ಯಮ ಅನ್ನೋಂಥ ವಿಚಾರನೇ ಇನ್ನೂ ಜಾಗೃತಗೊಂಡಿಲ್ಲ ಅಂದರೆ ತಪ್ಪಾಗಲಾರ್ದು. ಮಕ್ಕಳ ಕಲ್ಪನಾ ಶಕ್ತಿಯನ್ನು, ಜ್ಞಾನ ಅನುಭವಗಳನ್ನು ವಿಸ್ತರಿಸುವಂಥ ನೆಲೆಯಲ್ಲಿ ಅವರ ಮನಸ್ಸು ಅರಳಿಸೋ ನಿಟ್ಟಿನಲ್ಲಿ ಪತ್ರಿಕೆಗಳು ಸಹಕಾರಿ.
ಅದರಲ್ಲಿ ರಂಜನೆ, ಮಾಹಿತಿ, ಶಿಕ್ಷಣ, ಸಮಸ್ಯೆಗಳ ಅರಿವಿನ ವಿಸ್ತರಣೆ, ಸಾಹಸ, ಕುತೂಹಲಕರ ವಿಷಯ ಮತ್ತು ಸಂತೋಷದ ಸಮಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಪತ್ರಿಕೆ ಅತ್ಯಂತ ಅನಿವಾರ್ಯವಾಗಿದ್ದು. ದೊಡ್ಡವ್ರ ಪತ್ರಿಕೆ ರೂಪುಗೊಂಡ ಅನೇಕ ದಶಕಗಳ ನಂತರ ಮಕ್ಕಳಿಗಾಗಿ ಮಾಧ್ಯಮ ಸಾಧ್ಯತೆಯ ಬಗ್ಗೆ ಹಿರಿಯರು ಯೋಚಿಸಿದ್ರು. ಬ್ರಿಟಿಷರ ಪ್ರಭಾವದಿಂದ, ಕ್ರಿಶ್ಚಿಯನ್ ಮಿಷನರಿಗಳ ಆಗಮನದಿಂದ ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಹಾಗೂ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ದೇಶದ ಅನೇಕ ಭಾಗಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಮಕ್ಕಳ ಪತ್ರಿಕೆಗಳು ಪ್ರಾರಂಭವಾಗಿದ್ದಕ್ಕೆ ನಮಗೆ ದಾಖಲೆಗಳು ಸಿಗ್ತವೆ. ಮೊದಲ ಹಂತದಲ್ಲಿ ಮಕ್ಕಳ ಪತ್ರಿಕೆಗಳು ಮಕ್ಕಳಿಗೆ ಅಗತ್ಯವಾದ್ದನ್ನು ಹಿರಿಯರೇ ಗುರುತಿಸಿ ತಮ್ಮ ಕಲ್ಪನೆಯಲ್ಲಿ ರೂಪಿಸಿದಂಥದ್ದೇ ಆಗಿತ್ತು. ಅದರಲ್ಲಿ ಮಕ್ಕಳಿಗೆ ತೋರಿಸ್ಬೇಕಾದಂತಹ ಅಕ್ಕರೆ, ಆಸಕ್ತಿ, ಅವ್ರ ಬಾಲ್ಯದ ತುಂಟಾಟ, ಆರೋಗ್ಯ, ಅವರ ಭವಿಷ್ಯವನ್ನು ಸರಿಯಾಗಿ ರೂಪಿಸಲಿಕ್ಕೆ ತೆಗೆದುಕೊಳ್ಬೇಕಾದಂತಹ ಎಚ್ಚರಿಕೆ ಕುರಿತು ಹಿರಿಯರಿಗೆ ಹಾಗೂ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡುವಂತಹ ಮಾಹಿತಿಗಳೇ ಹೆಚ್ಚಾಗಿರ್ತಿದ್ವು. ಹಾಗೆ ಮುಖ್ಯವಾಗಿ ಬೇರೆ ಬೇರೆ ಭಾಷೆಯ ಹಿರಿಯ ಸಾಹಿತಿಗಳೇ ಮಕ್ಕಳಿಗಾಗಿ ಪತ್ರಿಕೆಯನ್ನು ಮೊದಲು ಪ್ರಾರಂಭಿಸಿದ್ರು ಅನ್ನೋದು ಕೂಡ ಗಮನಾರ್ಹವಾಗಿದ್ದು. ಮಕ್ಕಳ ಪತ್ರಿಕೆಗಳ ಕುರಿತು ವಿಸ್ತೃತವಾಗಿ ಅಧ್ಯಯನ ನಡೆಸಿರುವಂತಹ ಖ್ಯಾತ ಮಕ್ಕಳ ಸಾಹಿತಿಗಳಾದ ಡಾಕ್ಟರ್ ಆನಂದ್ ವಿ ಪಾಟೀಲ್ರು ಈ ಮುಂದಿನ ಮಾಹಿತಿಗಳನ್ನು ದಾಖಲಿಸಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ನೆಲೆ ನಿಂತವರಾದ ಆಂಧ್ರ ಪ್ರದೇಶದ ಮೂಲದ ಸಿ ಅಶ್ವಥ್ ನಾರಾಯಣರಾವ್ ಎನ್ನುವವರ ಪ್ರಕಾಶನದಡಿನಲ್ಲಿ ದೇವುಡು ಅವರ ಸಂಪಾದಕತ್ವದಲ್ಲಿ ಬೆಂಗಳೂರಿನ ಮಕ್ಕಳ ಪುಸ್ತಕ ಎನ್ನುವಂತಹ ಮಕ್ಕಳ ಪತ್ರಿಕೆ ಪ್ರಾರಂಭಗೊಂಡು ಎರಡು ವರ್ಷಗಳ ಕಾಲ ನಡೀತು. ಇದೇ ಕನ್ನಡದ ಮೊದಲ ಮಕ್ಕಳ ಪತ್ರಿಕೆ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಂತರ ಸಾವಿರದ ಒಂಬೈನೂರ ಮೂವತ್ತೈದರ ಸುಮಾರಿಗೆ ದೇವುಡು ಅವರು ಸ್ವತಂತ್ರವಾಗಿ ಪ್ರಾರಂಭಿಸಿ ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ನಡೆಸಿದ ನಮ್ಮ ಪುಸ್ತಕ ಎನ್ನುವಂಥ ಪತ್ರಿಕೆ ಕನ್ನಡದಲ್ಲಿ ಅತೀ ದೀರ್ಘಕಾಲ ಹಾಗೂ ನಿರಂತರವಾಗಿ ನಡೆದ ಮೊದಲ ಮಕ್ಕಳ ಪತ್ರಿಕೆ ಅನ್ನೋ ವಿಶೇಷಕ್ಕೆ ಪಾತ್ರವಾಗಿದೆ. ಮೊದಲು ನಾಲ್ಕಾಣೆಯಿಂದ ಪ್ರಾರಂಭವಾಗಿ ಆ ಕಾಲದಲ್ಲೇನೆ ಮೂರು ರೂಪಾಯಿವರೆಗೆ ನಿಗದಿಪಡಿಸಿದ ಮಾಸಿಕವಾಗಿ ಅವರು ಮಕ್ಕಳನ್ನು ರಂಜಿಸಲಿಕ್ಕೆ, ಅವರ ಜ್ಞಾನವೃದ್ಧಿಗಾಗಿ, ಸನ್ನಡತೆಗೆ ಪ್ರೇರೇಪಿಸಲಿಕ್ಕೆ ವಿಶೇಷ ಕಾಳಜಿಯಿಂದ ಪತ್ರಿಕೆಯನ್ನು ರೂಪಿಸಿದ್ದು ಗೋಚರಿಸುತ್ತೆ. ಚಿತ್ರಕತೆ, ಚಿತ್ರಲಿಪಿ, ಚುಕ್ಕಿಚಿತ್ರ, ವಿಜ್ಞಾನದ ವಿಷಯಗಳು, ವ್ಯಕ್ತಿ ಪರಿಚಯ, ಪೋಷಕರಿಗೆ ಶಿಕ್ಷಕರಿಗೆ ಸಲಹೆಗಳು, ಹೀಗೆ ಪತ್ರಿಕೆ ಆ ಕಾಲಕ್ಕೆ ಸಮೃದ್ಧವಾಗಿಯೇ ಹೊರಬರ್ತಿತ್ತು ಅನ್ಬಹುದು. ಪತ್ರಿಕೆಯಲ್ಲಿ ಅವರು ಫೋಟೋಗಳನ್ನು, ಚಿತ್ರಗಳನ್ನು ಮುದ್ರಿಸಲಿಕ್ಕೆ ಪ್ರಾರಂಭಿಸಿದ್ದು ವಿಶೇಷ. ಅವರು ಪತ್ರಿಕೆಯನ್ನು ಶಿಕ್ಷಣ ಇಲಾಖೆಯ ನೆರವಿನೊಂದಿಗೆ ಬೇರೆ ಬೇರೆ ಜಿಲ್ಲೆಗೂ ಕೂಡ ವಿಸ್ತರಿಸಿದ್ರು. ಆರ್ ಕಲ್ಯಾಣಂನವರು ಪ್ರಕಟಿಸ್ತಿದ್ದಂತಹ ಸರಸ್ವತಿ ಎನ್ನೋ ಪ್ರಥಮ ಮಹಿಳಾ ಪತ್ರಿಕೆಯಲ್ಲಿ ಮಕ್ಕಳಿಗಾಗಿನೇ ಕೆಲ ಪುಟಗಳನ್ನು ಮೀಸಲಾಗಿಟ್ಟಿದ್ರು. ನಂತರ ಅವರು ಮಕ್ಕಳ ಕೂಟದ ರೂವಾರಿಯಾಗಿ ಮಕ್ಕಳ ಬಾವುಟ ಎನ್ನುವಂತಹ ಪತ್ರಿಕೆ ಪ್ರಾರಂಭಿಸಿದ್ರು. ಅನೇಕ ಹಿರಿಯ ಸಾಹಿತಿಗಳು ಇದರಲ್ಲಿ ಮಕ್ಕಳಿಗಾಗಿ ಸೃಜನಶೀಲ ಬರಹಗಳನ್ನು ಬರೆದ್ರು. ಹಾಗೆ ಸಿಸು ಸಂಗಮೇಶ್ವರ ಬಾಲಭಾರತಿ ಉತ್ತರ ಕರ್ನಾಟಕದಲ್ಲಿ ಮಕ್ಕಳ ಪರವಾದ ಒಂದಿಷ್ಟು ಒಳ್ಳೆಯ ವಾತಾವರಣ ನಿರ್ಮಿಸ್ತು. ಇದು ನಾಲ್ಕು ವರ್ಷಗಳ ಕಾಲ ನಡೀತು. ಧಾರವಾಡದ ಮಕ್ಕಳ ಮನೆಯ ಈಶ್ವರ ಕಮ್ಮಾರ ಅವರು ಮಕ್ಕಳ ಮಂದಿರ ಪತ್ರಿಕೆಯನ್ನು ಸುಮಾರು ಮೂರು ವರ್ಷಗಳ ಕಾಲ ಆಸಕ್ತಿಯಿಂದ ನಡೆಸಿದ್ರು. ರಾಮದುರ್ಗದಿಂದ ನಾಗಕಲಾಲ್ ಅವರು ಚಿಣ್ಣರ ಲೋಕ ಅನ್ನೋ ಪತ್ರಿಕೆಯನ್ನು ಎರಡು ವರ್ಷಗಳ ಕಾಲ ನಡೆಸಿದ್ರು. ಬೆಂಗಳೂರಿನಿಂದ ಚಿಗುರು ಪತ್ರಿಕೆ ಅಂದವಾಗಿ ಮುದ್ರಣಗೊಂಡು ಒಳ್ಳೆಯ ಮುಖಪುಟದ ಜೊತೆಗೆ ಕೆಲ ಸಮಯ ಬಂತು. ಒಳಪುಟಗಳು ಒಳ್ಳೆಯ ಆಸಕ್ತರಿಂದ ಸೊಗಸಾಗಿ ಸಂಯೋಜನೆಗೊಂಡು ಬರ್ತಿತ್ತು. ಹೀಗೆ ಪುಟಾಣಿ, ಪಾಪಚ್ಚಿ, ಅಂಗಳ ಅನ್ನುವಂತಹ ಮಕ್ಕಳ ಪತ್ರಿಕೆಗಳು ಭರವಸೆ ಹುಟ್ಟಿಸಿ ಅಲ್ಪಕಾಲಕ್ಕೆ ಕಣ್ಮರೆಯಾದವು. ಸಂಧ್ಯಾ ಅನ್ನೋ ಪತ್ರಿಕೆ ಮಕ್ಕಳ ಸಾಹಿತಿಗಳಾದ ಡಾಕ್ಟರ್ ಆನಂದ್ ವಿ ಪಾಟೀಲ್ ಅವರಿಂದ ಕೆಲ ವರ್ಷಗಳವರೆಗೆ ಮುದ್ರಣದಲ್ಲಿ ಬಂತು. ಈಗವರು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ದೇಶ ವಿದೇಶಗಳಲ್ಲಿ ಮಕ್ಕಳ ಸಾಹಿತ್ಯದಲ್ಲಾಗ್ತಿರುವ ಬೆಳವಣಿಗೆಗಳ ಕುರಿತು ಅಂತರ್ಜಾಲ ಪತ್ರಿಕೆಗಳನ್ನು ನಿರಂತರವಾಗಿ ಹೊರತರ್ತಿದ್ದಾರೆ. ಅಂಗಳ ಅನ್ನೋ ಪತ್ರಿಕೆ ಬಲು ದೊಡ್ಡ ಆಕಾರದಲ್ಲಿ ಅಂದವಾಗಿ ಹಲವಾರು ಹೊಸತುಗಳಿಗೆ, ಹೊಸಗಾಲದ ಅಗತ್ಯಗಳಿಗೆ ತುಡಿಯೋ ಎಲ್ಲ ಸಾಧ್ಯತೆಗಳನ್ನು ತೋರಿಸಿದ್ದಂಥ ಪತ್ರಿಕೆ. ಕುಮಾರಪಟ್ಟಣದಿಂದ ಪ್ರಕಾಶ್ ರಾವ್ ಅವರು ಅಮೃತವರ್ಷಿಣಿ ಅನ್ನೋ ಪತ್ರಿಕೆಯನ್ನು ಕಳೆದ ಏಳೆಂಟು ವರ್ಷದಿಂದ ತರ್ತಿದ್ದಾರೆ. ಇದು ಹಾವೇರಿ ಜಿಲ್ಲೆಯನ್ನು ಕೇಂದ್ರೀಕರಿಸಿಕೊಂಡು ಶೈಕ್ಷಣಿಕ ಹಿನ್ನೆಲೆಯಲ್ಲಿ ಹೊರಬರ್ತಿದೆ. ಹಾಗೆ ಭಾರತ ಸಂಸ್ಕೃತಿ ವಿದ್ಯಾಲಯದವರು ವಿವೇಕ ಅನ್ನೋ ಪತ್ರಿಕೆಯನ್ನು ತರ್ತಿದ್ದಾರೆ. ಚಳ್ಳಕೆರೆಯ ಯರ್ರಿಸ್ವಾಮಿಯವರು ಕಳೆದ ಇಪ್ಪತ್ತು ವರ್ಷಗಳಿಂದ ವಿಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಮಕ್ಕಳಿಗೆ ತಲುಪಿಸ್ಲಿಕ್ಕಾಗೇನೆ ಪುಟಾಣಿ ವಿಜ್ಞಾನ ಅನ್ನೋ ಪತ್ರಿಕೆ ತರ್ತಿದ್ದಾರೆ. ಹೀಗೆ ಅಲ್ಲಲ್ಲಿ ಪ್ರಯತ್ನಗಳು ನಡೆದಿವೆ, ಇನ್ನೂ ಅಲ್ಲಲ್ಲಿ ನಡೆದಿರಬಹುದು. ಶಿವಮೊಗ್ಗದಲ್ಲಿ ಮಕ್ಕಳ ಮಂಟಪ ಅನ್ನೋ ಪತ್ರಿಕೆ ಬರ್ತಿದೆ. ಹಾಗೆ ದಕ್ಷಿಣ ಕನ್ನಡದ ಬಿ ಸಿ ರೋಡ್ನಿಂದ ವಾಣಿ ಅನ್ನೋರು ಸಿಂಫನಿ ಅನ್ನೋ ಪತ್ರಿಕೆ ನಡೆಸ್ತಿದ್ದಾರೆ. ಹೊನ್ನಾವರದ ಸೇಂಟ್ ಇಗ್ನೀಷಿಯಸ್ ಶಿಕ್ಷಣ ಸಂಸ್ಥೆಯಿಂದ ಬರ್ತಿರುವ ಸಂಜೀವಿನಿ ಅನ್ನೋ ಪತ್ರಿಕೆ ದಶಕಗಳನ್ನು ದಾಟಿ ಮುಂದುವರೆದಿದ್ದು ಆ ಭಾಗದಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ಗಳಿಸಿದೆ. ರಾಣಿಬೆನ್ನೂರಿನಿಂದ ಬರ್ತಿರೋ ಯಶಸ್ವಿನಿ ಪತ್ರಿಕೆ ಆದಷ್ಟು ಶೈಕ್ಷಣಿಕವಾಗಿ ಕಾಣಿಸ್ಕೊಂಡಿದ್ರೂ ನಿರಂತರವಾಗಿ ಬರ್ತಿದೆ. ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾಟಕ ಶಿಕ್ಷಕರಾದ ಸಂತೋಷ್ ಗುಡ್ಡಿ ಅಂಗಡಿಯವರು ಸ್ವಂತ ಪ್ರಯತ್ನದಿಂದ ಹಳ್ಳಿಮರ ಅನ್ನೋ ಮಕ್ಕಳ ಪತ್ರಿಕೆಯನ್ನ ಪ್ರತಿ ತಿಂಗಳು ವಿಶಿಷ್ಟವಾಗಿ ರೂಪಿಸ್ತಿದ್ರು. ಅವರ ಪ್ರೇರಣೆಯಿಂದಲೇ ಇನ್ನೂ ಅನೇಕ ಶಿಕ್ಷಕರು ತಮ್ಮ ಪುಟ್ಟ ಪರಿಮಿತಿನಲ್ಲೇ ಮಕ್ಕಳ ಪತ್ರಿಕೆಗಳನ್ನು ತರ್ತಿದ್ದಾರೆ.
ಈ ನಿಟ್ಟಿನಲ್ಲಿ ಧಾರವಾಡದ ಶಂಕರ ಹಲ್ಗತ್ತಿಯವರು ಹೊರತರ್ತಿರುವ ಗುಬ್ಬಚ್ಚಿಗೂಡು ಈಗ ಬಹುಶಃ ಕನ್ನಡದಲ್ಲಿ ಕನ್ನಡದವರ ಪ್ರಯತ್ನವಾಗಿ ಎದ್ದು ಕಾಣುವಂತಿದೆ. ಈಗಾಗಲೇ ಇಪ್ಪತ್ತೈದು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಮುನ್ನಡೆದಿದೆ. ಆದಷ್ಟು ಶೈಕ್ಷಣಿಕವಾಗಿಯೇ ಕಾಣಿಸ್ಕೊಳ್ತಿರೋ ಈ ಪತ್ರಿಕೆ ಶಾಲಾ ಸಂಸ್ಥೆಗಳನ್ನೇ ನೆಚ್ಚಿಕೊಂಡ್ರೆ ಅದೇ ಮಾರ್ಗದಲ್ಲಿ ಹೆಜ್ಜೆ ಇಡಬೇಕಾಗಬಹುದು. ಇದರೊಂದಿಗೆ ಪತ್ರಿಕೆ ಸೃಜನಶೀಲವಾದ ಹಲವಾರು ಪ್ರಯತ್ನಗಳನ್ನು ಹೊಸ ಕಾಲದ ಮಕ್ಕಳಿಗಾಗಿ ಮಾಡ್ತಿರೋದು ಕೂಡ ಗಮನಾರ್ಹ. ಹಿರಿಯ ಮಕ್ಕಳ ಸಾಹಿತಿಗಳ ಬರಹಗಳ ಜೊತೆಗೆ ಮಕ್ಕಳ ಕಲ್ಪನೆ, ಸೃಜನಶೀಲತೆಗೂ ಹೆಚ್ಚಿನ ಒತ್ತು ನೀಡಿದೆ. ಗುಣಮಟ್ಟದ ದೃಷ್ಟಿಯಿಂದ ಉತ್ತಮವಾಗಿದೆ. ಆದರೆ ಮಾರುಕಟ್ಟೆನಲ್ಲಿ ಸ್ವತಂತ್ರವಾಗಿ ವ್ಯಾವಹಾರಿಕವಾಗಿ ಪೈಪೋಟಿಯನ್ನು ಎದುರಿಸೋ ನಿಟ್ಟಿನಲ್ಲಿ ಇನ್ನೂ ಪತ್ರಿಕೆ ಹೆಚ್ಚಾಗಿ ಯೋಚಿಸಿಲ್ಲ. ಮಕ್ಕಳ ಕುರಿತು ನೈಜ ಕಾಳಜಿ ಇರೋದು ಪತ್ರಿಕೆಯಲ್ಲಿ ಗೋಚರಿಸೋದ್ರಿಂದ ಆಶಾಭಾವನೆ ಇಟ್ಕೊಳ್ಳೋದಕ್ಕೆ ಕಾರಣವಾಗಿದೆ. ಹಾಗೆ ಮಕ್ಕಳೇ ನಡೆಸೋ ಪತ್ರಿಕೆಗಳು ನಮ್ಮ ನಡುವೆ ಕೆಲವಿತ್ತು. ತೀರ್ಥಹಳ್ಳಿಯ ಮುದ್ದು ನಡೆಸ್ತಿದ್ದಂತಹ ಮಂದಾನೀಲ ಅಲ್ಪಕಾಲದಲ್ಲಿನೇ ಗಮನಿಸುವಂಥ ಸಾಧನೆ ಮಾಡಿತ್ತು. ಹಾಗೆ ಹಾಸನದಲ್ಲಿ ಕೆಲವು ವರ್ಷ ಪ್ರೇರಣಾ ವಿಕಾಸ ವೇದಿಕೆಯ ಕೆಲವು ಮಕ್ಕಳು ಸೇರಿ ಪ್ರೇರಣಾ ಎನ್ನುವಂತಹ ಕೈ ಬರಹದ ಪತ್ರಿಕೆ ನಡೆಸ್ತಿದ್ರು. ಸಮಾಜಮುಖಿ ಒಲವುಗಳುಳ್ಳ ದಿಟ್ಟ ಪತ್ರಿಕೆಯಾಗಿ ಇದು ರೂಪುಗೊಂಡಿತ್ತು. ಮಕ್ಕಳಿಗಾಗಿ ಹಿರಿಯರು ಬರೆಯೋದಕ್ಕೂ ಮಕ್ಕಳೇ ನೇರವಾಗಿ ತಮ್ಮ ಪತ್ರಿಕೆಯನ್ನು ತರೋದಕ್ಕೂ ಇರೋ ವ್ಯತ್ಯಾಸವನ್ನು ಇಂತಹ ಪ್ರಯೋಗಗಳಿಂದ ಗುರುತಿಸಬಹುದಾಗಿದೆ. ಈ ಬಗೆಯ ಎಲ್ಲ ಪ್ರಯತ್ನಗಳನ್ನು ಗಮನಿಸಿದಾಗ ಸಾಹಿತ್ಯಾಸಕ್ತರೇ ಇಂತಹ ಪತ್ರಿಕೆಯ ಹಿಂದೆ ಇರೋದು ಗೋಚರಿಸುತ್ತೆ. ಆದರೆ ಅವರ ಮುಖ್ಯವಾದ ಸಮಸ್ಯೆ ಅಂದರೆ ಆರ್ಥಿಕ ಸಬಲತೆ ಇಲ್ದಿರೋದು. ಕೇವಲ ಉತ್ಸಾಹ, ಆಸಕ್ತಿನೇ ಇಲ್ಲಿ ಬಂಡವಾಳ. ಚಂದ ಹಣದ ಮೇಲೆ ಅವಲಂಬಿತವಾಗಿರೋ ಇವು ಪತ್ರಿಕೆಯ ಮಾರಾಟ ಜಾಲವನ್ನ ವ್ಯವಸ್ಥಿತವಾಗಿ ತೂಗಿಸ್ಲಾಗದೆ ಅಲ್ಪ ಕಾಲದಲ್ಲೇ ಉಸಿರೆಳಿತವೆ. ಅಥವಾ ನಷ್ಟದಲ್ಲಾದರೂ ಸರಿ ಪ್ರಯತ್ನವನ್ನ ಕೈ ಬಿಡಬಾರ್ದು ಅಂತ ಆಸಕ್ತರು ತಾವೇ ಹಣ ಹಾಕಿ ಕೈಲಿ ಆಗೋವರೆಗೂ ಮುಂದುವರಿಸ್ತಾರೆ. ಕನ್ನಡದಲ್ಲಿ ಇದುವರೆಗೆ ನಡೆದ ಪ್ರಯತ್ನಗಳೆಲ್ಲ ಈ ಬಗೆನವೇ ಆಗಿವೆ. ಹಾಗೆ ಇದ್ಯಾವುದೂ ಉದ್ಯಮವಾಗಿ ತಮ್ಮನ್ನ ಗುರುತಿಸ್ಕೊಳ್ಳೋದ್ರಲ್ಲಿ ಮುನ್ನಡೆದಿಲ್ಲ ಅನ್ನೋದು ಗಮನಾರ್ಹ. ಈ ಎಲ್ಲ ಪತ್ರಿಕೆಗಳಿಗೆ ಹಿನ್ನೆಲೆಯಾಗಿ ಉದ್ಯಮಿಗಳ ಬೆಂಬಲವಿಲ್ಲದಿರೋದು ಕನ್ನಡ ಮಕ್ಕಳ ಪತ್ರಿಕೆಗಳು ಸೋಲನುಭವಿಸ್ತಿರೋದಕ್ಕೆ ಮುಖ್ಯ ಕಾರಣವಾಗಿದೆ. ನಮ್ಮ ಯಾವ ಪ್ರತಿಷ್ಠಿತ ಪತ್ರಿಕಾ ಸಂಸ್ಥೆಯವರು ಮಕ್ಕಳ ಪತ್ರಿಕೆಯನ್ನು ಮಾಡುವಂತಹ ಸಾಹಸಕ್ಕೆ ಹೋಗಲಿಲ್ಲ. ಎಲ್ರಿಗೂ ಆಗುವಂತಹ ಮಾಸಿಕ, ಪಾಕ್ಷಿಕ, ವಾರಪತ್ರಿಕೆಗಳು ಮಕ್ಕಳಿಗಾಗಿ ಒಂದಿಷ್ಟು ಪುಟಗಳನ್ನು ಅದರಲ್ಲೇ ಮೀಸಲಿರಿಸಿ ತೃಪ್ತಿ ಕಂಡಿವೆ. ಅಲ್ಲೇ ಕೆಲವರು ಮಕ್ಕಳ ಪ್ರಪಂಚದ ಹೊಸ್ತಿಗೆ ತುಡಿದಿದ್ದು, ಉತ್ಸಾಹ ತೋರಿಸಿದ್ದು ಕಾಣಿಸುತ್ತೆ. ಹಾಗೆ ಇನ್ನಷ್ಟು ಆಸಕ್ತಿಯಿಂದ ಗಂಭೀರ ಪ್ರಯತ್ನ ಮಾಡಿ ಪುಟಾಣಿ ವಿಜಯದ ಹೆಸರಿನಲ್ಲಿ ಎರಡು ವರ್ಷಗಳ ಕಾಲ ಮೊದಲಿಗೆ ಮಕ್ಕಳ ಪುರವಣಿ ತಂದವರು ಅಂದರೆ ವಿಜಯ ಕರ್ನಾಟಕದವರು. ಹಾಗೆ ಸಂಯುಕ್ತ ಕರ್ನಾಟಕದವರು ಮಕ್ಕಳಿಗಾಗಿ ತರ್ತಿರೋ ಕಿಂದರ ಜೋಗಿ ಪುರವಣಿ ಗಮನಿಸುವಂತಹ ಪ್ರಯತ್ನ ಮಾಡ್ತಿದೆ. ಇದನ್ನು ಮೀರಿ ಹೊಸ ಪ್ರಯತ್ನಗಳೇನೂ ಪತ್ರಿಕಾ ಮಾಧ್ಯಮದಲ್ಲಿ ಆಗಿಲ್ಲ. ಇದಕ್ಕೆ ಅಪವಾದ ಎನ್ನೋ ಹಾಗೆ ಕೇವಲ ಉದಯವಾಣಿ ಪತ್ರಿಕಾ ಸಮೂಹದವರು ತರ್ತಿರುವಂತಹ ತುಂತುರು ಪತ್ರಿಕೆ ಕನ್ನಡದ ಎಣಿಸಬಹುದಾದ ಒಂದು ಗಟ್ಟಿಯಾದ ಪ್ರಯತ್ನ. ಇದರ ಸಂಪಾದಕರು ಸಂಧ್ಯಾ ಪೈ ಅವರು. ಪತ್ರಿಕಾ ರಂಗದ ಅನುಭವ ಸಾಕಷ್ಟಿರುವ, ಆರ್ಥಿಕ ಬೆಂಬಲ ಗಟ್ಟಿಯಾಗಿರೋ ಈ ಸಂಸ್ಥೆಯ ಪ್ರಯತ್ನ ಸಮರ್ಥ ವಿತರಣಾ ಜಾಲದಿಂದಾಗಿ ಹದಿನೈದು ವರ್ಷಗಳನ್ನು ದಾಟಿ ಮುನ್ನಡೆದಿದೆ. ತುಂತುರು ಬಣ್ಣ ಬಣ್ಣವಾಗಿ ಅಂದವಾಗಿ ಬರ್ತಿರೋದ್ರಿಂದ ಕರ್ನಾಟಕದಲ್ಲಿ ಈ ರೀತಿಯ ಬೇರೆ ಮಕ್ಕಳ ಪತ್ರಿಕೆಯ ಸ್ಪರ್ಧೆಯ ಭಯ ಅನುಭವಿಸಿಲ್ಲ. ಪಾಕ್ಷಿಕವಾಗಿ ಹತ್ತು ಹನ್ನೆರಡರ ವಯಸ್ಸಿನ ಮಕ್ಕಳಿಗಾಗಿ ಅತ್ಯಂತ ಸುಂದರವಾಗಿ ಬರ್ತಿರೋದು ಶ್ಲಾಘನೀಯ ಪ್ರಯತ್ನವಾಗಿದೆ. ಹಾಗೆ ಕನ್ನಡದ ಮಕ್ಕಳಿಗಾಗಿ ಹೊರರಾಜ್ಯದಿಂದ ಬರ್ತಿರೋ ಪತ್ರಿಕೆಗಳು ಅನೇಕ ಇವೆ. ಭಾರತದಲ್ಲಿ ಬಹುಶಃ ಚಂದಮಾಮದಷ್ಟು ಜನಪ್ರಿಯವಾದಂತಹ ಮಕ್ಕಳ ಪತ್ರಿಕೆ ಇನ್ನೊಂದಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರಾರಂಭಗೊಂಡ ಇದು ನಿರಂತರವಾಗಿ ಅರವತ್ತಾರು ವರ್ಷಗಳನ್ನು ಯಶಸ್ವಿಯಾಗಿ ದಾಟಿ ನಡೆದು ಬರ್ತಿದೆ. ಎರಡು ಸಾವಿರದ ಎಂಟರಿಂದ ಈ ಪತ್ರಿಕೆಗೆ ಹೊಸ ಆಯಾಮ ನೀಡಲಾಗಿದೆ. ಭಾಷೆ, ಪ್ರಸ್ತುತಿ, ಚಿತ್ರ, ದೃಶ್ಯ, ಸಂವಹನ, ವಸ್ತು ಎಲ್ಲ ರೀತಿಯಲ್ಲೂ ಇದು ಹೊಸತನ ಸಾಧಿಸಿದೆ. ಸಮಕಾಲೀನ ಸ್ಪಂದನೆಯ ಕತೆ, ಸಾಹಸ ಸರಣಿ, ಕ್ರೀಡಾ ಸಮಾಚಾರ, ತಾಂತ್ರಿಕ ರಂಗದ ಸುದ್ದಿಗಳು, ವಿಜ್ಞಾನ, ಹೀಗೆ ಇವತ್ತಿನ ಮಕ್ಕಳ ನಿರೀಕ್ಷೆಯನ್ನ ಅಚ್ಚರಿ ಪಡುವಷ್ಟು ಸಮರ್ಥವಾಗಿ ತುಂಬಿಕೊಂಡಿದೆ. ಸಂವೇದನಾಶೀಲ ಸಾಮಗ್ರಿ ಹಾಗೂ ಶೈಕ್ಷಣಿಕ ಸಾಮಗ್ರಿ ಎಲ್ಲವನ್ನೂ ನೀಡಲಿಕ್ಕೆ ಈಗ ಪತ್ರಿಕೆ ಸಜ್ಜಾಗಿದೆ. ಸದ್ಯದಲ್ಲೇ ಸ್ವಲ್ಪ ದೊಡ್ಡ ಮಕ್ಕಳಿಗಾಗಿಯೇ ಪತ್ರಿಕೆಯನ್ನ ಅಚ್ಚುಕಟ್ಟಾಗಿ ರೂಪಿಸಲಾಗ್ತಿದೆ. ಈಗ ಇಂಗ್ಲಿಷ್ ಅಲ್ಲದೆ ಕನ್ನಡವನ್ನೂ ಒಳಗೊಂಡ ಹಾಗೆ ಭಾರತದ ಇತರ ಹನ್ನೆರಡು ಭಾಷೆಗಳಲ್ಲಿ ಚಂದಮಾಮ ಬರ್ತಿದೆ. ಹಾಗೆ ಹೊರರಾಜ್ಯದಿಂದ ಕನ್ನಡದ ಮಕ್ಕಳಿಗಾಗಿ ಬರ್ತಿದ್ದ ಬಾಲಮಿತ್ರ, ಬೊಂಬೆ ಮನೆ, ಪುಟಾಣಿ ಮುಂತಾದ ನಿಯತಕಾಲಿಕಗಳು ಈಗ ಉಸಿರು ಕಳೆದುಕೊಂಡಿವೆ. ಆದರೆ ಮೂಲ ಕೇರಳದ ಮಂಗಳಂ ಪಬ್ಲಿಕೇಶನ್ಸ್ ಕನ್ನಡದಲ್ಲಿ ಬಾಲಮಂಗಳ ಮತ್ತು ಬಾಲಮಂಗಳ ಚಿತ್ರಕಥಾ ಅನ್ನುವಂಥ ಎರಡು ಪಾಕ್ಷಿಕಗಳನ್ನು ಹತ್ತಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿದ್ದು, ಇತ್ತೀಚೆಗಿನ ಕೆಲ ವರ್ಷಗಳಿಂದ ಪುಟಾಣಿ ಮಕ್ಕಳಿಗಾಗಿ ಗಿಳಿವಿಂಡು ಅನ್ನೋ ಮಾಸಿಕವನ್ನು ತರ್ತಿದ್ದಾರೆ. ಇದು ವ್ಯಾಪಾರಿ ಉದ್ದೇಶವನ್ನು ಮೀರಿದ ಒಂದು ಒಳ್ಳೆಯ ಪ್ರಯತ್ನ. ಹಾಗೆ ಚಂಪಕ ಕೂಡ ಮಕ್ಕಳಿಗೆ ಇಷ್ಟವಾಗುವಂಥ ಒಳ್ಳೆಯ ಪತ್ರಿಕೆ. ಈ ಎಲ್ಲ ಪತ್ರಿಕೆಗಳನ್ನು ಹಾಗೆ ಗಮನಿಸಿದ್ರೆ ಇವುಗಳಲ್ಲಿನ ಸಾಮಾನ್ಯವಾದ ಸೂತ್ರವನ್ನು ಕಂಡುಕೊಳ್ಬೋದು. ಇವು ಮಕ್ಕಳ ಭಾವನಾತ್ಮಕ ಹಾಗೂ ಬೌದ್ಧಿಕ ಸಾಮರ್ಥ್ಯವನ್ನು ಗುರಿಯಾಗಿಟ್ಕೊಂಡು ಸಾಮಾನ್ಯವಾದ ಒಂದಿಷ್ಟು ಫಾರ್ಮುಲಾಗಳನ್ನು ಅನುಸರಿಸ್ತಿವೆ. ಕಾಮಿಕ್ಸ್ ಎಲ್ಲ ಮಕ್ಕಳ ಪತ್ರಿಕೆಗಳ ಮುಖ್ಯ ಆಕರ್ಷಣೆ. ಹಾಗೆ ರಂಜನೆ, ಮಾಹಿತಿ, ಶಿಕ್ಷಣವೇ ಇವುಗಳ ಮುಖ್ಯ ಗುರಿ. ಅದನ್ನು ಹೊರತುಪಡಿಸಿ ಸೃಜನಶೀಲತೆಗೆ ಇಂಬು ಕೊಡುವಂತಹ ಬರಹಗಳನ್ನು ಒಳಗೊಂಡಿರೋದು ತುಂಬ ಕಡಿಮೆ. ಜೊತೆಗೆ ಸಾಮಾನ್ಯವಾಗಿ ಮಕ್ಕಳು ಅಂದರೆ ನಿರ್ದಿಷ್ಟ ವಯೋವರ್ಗವನ್ನು ಗುರುತಿಸಲಾಗದಿದ್ರೂ ಏಳು ವರ್ಷದಿಂದ ಹತ್ತನ್ನೆರಡು ವರ್ಷದವರೆಗಿನ ಮಕ್ಕಳನ್ನು ಇಲ್ಲಿ ಪರಿಗಣಿಸಲಾಗುತ್ತೆ. ಆದರೆ ಹೈಸ್ಕೂಲ್ ಮಕ್ಕಳಿಗೆ ಇಷ್ಟವಾಗುವಂತಹ, ಅವರ ಸಮಸ್ಯೆಗಳನ್ನು ಕುರಿತು ಚರ್ಚಿಸುವಂತಹ ವಾಸ್ತವ ಲೋಕದ ಗಂಭೀರ ಸಾಮಗ್ರಿ ಇಲ್ಲಿ ಅಷ್ಟಾಗಿ ಕಾಣೋದಿಲ್ಲ. ಸುಮಾರಾಗಿ ಹೈಸ್ಕೂಲಿಗೆ ಬಂದ ಮಕ್ಕಳ ಗ್ರಹಿಕೆ ಹಿಗ್ತಿರುತ್ತೆ. ಅದರಲ್ಲೂ ಈ ಕಾಲದ ಮಕ್ಕಳ ಸುತ್ತಲಿನ ಅನೇಕ ಸಂಗತಿಗಳು ಅವರನ್ನು ಅಚ್ಚರಗೊಳಿಸುತ್ತೆ, ದಿಗಿಲುಗೊಳಿಸುತ್ತೆ. ಮನೆ, ಶಾಲೆ, ಗೆಳೆಯರ ನಡುವೆ, ಸಮಾಜದಲ್ಲಿ ಕಾಣುವಂತಹ ಅನಪೇಕ್ಷಿತ ಎನ್ನುಕೊಳ್ಳುವಂತಹ ಎಷ್ಟೋ ಸಂಗತಿಗಳಾಗಬಹುದು. ಎಲ್ಲವನ್ನೂ ಮಕ್ಕಳು ನೋಡ್ತಾರೆ, ಅನುಭವಿಸ್ತಾರೆ, ತಮ್ಮೊಳಗೆ ಅನೇಕ ಪ್ರಶ್ನೆಗಳನ್ನು ಹುಟ್ಟಾಕ್ಕೊಳ್ತಿರ್ತಾರೆ. ಇಂಥದಕ್ಕೆಲ್ಲ ಸ್ಪಂದಿಸುವ ಸಂವೇದನಾಶೀಲ ಬರವಣಿಗೆ ನಮ್ಮ ಈ ಮಕ್ಕಳ ಪತ್ರಿಕೆಗಳಲ್ಲಿ ಇಲ್ವೇ ಇಲ್ಲ ಅನ್ನೋಷ್ಟು ವಿರಳ. ಮಕ್ಕಳು ಅಂದರೆ ನಿರ್ದಿಷ್ಟವಾಗಿ ಮತ್ತು ಸ್ಥೂಲವಾಗಿ ಐದರಿಂದ ಎಂಟು, ಎಂಟರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನಾರು ವರ್ಷದವ್ರನ್ನ ಗಮನದಲ್ಲಿಟ್ಕೊಂಡು ಪ್ರತ್ಯೇಕವಾಗಿಯೇ ಮಕ್ಕಳ ಪತ್ರಿಕೆಗಳು ರೂಪುಗೊಂಡ್ರೆ ಅದರ ಉದ್ದೇಶ ಸಫಲವಾಗುತ್ತೆ. ರಂಜನೆಯ ಹಾಗೇನೆ ಮಕ್ಕಳಿಗೆ ಬೌದ್ಧಿಕ ಕಸರತ್ತು ಮುಟ್ಟಿಸುವಂತಹ ಆಟದ ಹೊಸ ಬಗೆಗಳ ಪ್ರಯತ್ನಗಳು ಇತ್ತೀಚೆಗೆ ಆಗಿಲ್ಲ. ಅವರ ಬೇರೆ ಬೇರೆ ತಲ್ಲಣ, ಕಳವಳ, ಸಮಸ್ಯೆಗಳ ಕುರಿತು ವಿಶ್ಲೇಷಿಸುವಂತಹ ಪ್ರಯತ್ನಗಳು ಕೂಡ ಆಗಿಲ್ಲ. ಪತ್ರಿಕೆಯನ್ನ ಆಸಕ್ತಿಯುತವಾಗಿ, ಆಕರ್ಷಕವಾಗಿ ರೂಪಿಸೋದಷ್ಟೇ ಅಲ್ಲ, ಅದನ್ನು ಮಕ್ಕಳಿಗೆ ಯಶಸ್ವಿಯಾಗಿ ಮುಟ್ಟಿಸುವಂತಹ ಪ್ರಯತ್ನ ಕೂಡ ಆಗಬೇಕು. ಅವರ ಕಲ್ಪನಾ ಶಕ್ತಿ, ವಿವೇಕ, ಜ್ಞಾನ, ಅನುಭವ, ಸಂವೇದನಾಶೀಲತೆ ಈ ಪತ್ರಿಕೆಗಳಿಂದ ವಿಸ್ತರಿಸಲಿಕ್ಕಾಗಿ ಮತ್ತು ಅವರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಮಾನಸಿಕವಾಗಿ ಸಬಲರಾಗಲಿಕ್ಕೆ ಅನುಕೂಲ ಆಗಬೇಕು. ಮಕ್ಕಳಿಗೆ ಮಾಹಿತಿ ಆಧಾರಿತವಾಗಿ ಇತಿಹಾಸ, ವಿಜ್ಞಾನ, ಪ್ರಾದೇಶಿಕ ವಿಶೇಷತೆ, ಪ್ರಾಣಿ ಪಕ್ಷಿ ವೈಶಿಷ್ಟ್ಯ, ರೋಚಕ ಸಂಗತಿಗಳು ಹೀಗೆ ನಾನಾ ಬಗೆಯಲ್ಲಿ ಮಾಹಿತಿಯನ್ನೂ ರಂಜನೀಯವಾಗಿ ಕೊಡುವಂಥ ಪ್ರಯತ್ನಗಳು ಮತ್ತಷ್ಟು ಹೆಚ್ಚಾಗಬೇಕಿದೆ. ಹಾಗೆ ಇವತ್ತಿನ ಮಕ್ಕಳ ಜ್ವಲಂತ ಸಮಸ್ಯೆಗಳನ್ನು ಮುಖ್ಯವಾಹಿನಿಯಲ್ಲಿ ಚರ್ಚಿಸುವಂಥ ಕೆಲಸಗಳು ಆಗ್ತಿಲ್ಲ ಅನ್ನೋದು ಒಂದು ಪ್ರಮುಖ ಆರೋಪನೆ. ನಮ್ಮ ದಿನಪತ್ರಿಕೆಗಳಲ್ಲಿ ಮಕ್ಕಳ ವಿವಿಧ ಜ್ವಲಂತ ಸಮಸ್ಯೆಗಳ ಕುರಿತು ಮುಖ್ಯವಾಹಿನಿಯಲ್ಲಿ ಚರ್ಚೆಯಾಗೋದು ತುಂಬ ಕಡಿಮೆ. ಮಕ್ಕಳ ಪತ್ರಿಕೆಯ ಆಕಾರ, ಅದರ ದೃಶ್ಯ, ಪ್ರಸ್ತುತಿ, ಅದು ಒಳಗೊಳ್ಳಬಹುದಾದ ವಿಷಯ, ಸಾಮಗ್ರಿ ಎಲ್ಲ ಕೂಡ ವಿಶೇಷ ಮತ್ತು ವಿಶಿಷ್ಟ ಆಗಿದ್ದು ಪತ್ರಿಕಾ ರಂಗ ಇದಕ್ಕೆ ಪ್ರತ್ಯೇಕವಾಗಿಯೇ ತೊಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಹಿರಿಯರ ದಿನಪತ್ರಿಕೆಗೆ ನೀಡುವಷ್ಟು ಮಹತ್ವವನ್ನು ಇಂತಹ ಮಕ್ಕಳ ನಿಯತಕಾಲಿಕಗಳಿಗೆ ನೀಡೋದಿಲ್ಲ. ಮಕ್ಕಳ ಪತ್ರಿಕಾ ರಂಗದಲ್ಲಿ ತೊಡಗಿಸ್ಕೊಳ್ಳೋರು ಪ್ರತ್ಯೇಕವಾದ ವರ್ಗ ಆಗಿರಬೇಕು. ಅವರಿಗೆ ಮಕ್ಕಳ ಮನಸ್ಸು ಅಥವಾ ಮನಃಶಾಸ್ತ್ರ ಕಡ್ಡಾಯವಾಗಿ ಗೊತ್ತಿರಬೇಕು. ಮಕ್ಕಳ ಕುರಿತ ಈ ಸಂವೇದನಾಶೀಲ ಮನೋಧರ್ಮವನ್ನು ರೂಪಿಸ್ಕೊಳ್ಳೋಕ್ಕೆ ಅವರಿಗೆ ಪ್ರತ್ಯೇಕವಾದಂತಹ ತರಬೇತಿ, ಮಾರ್ಗದರ್ಶನ ಕಡ್ಡಾಯವಾಗಿ ಕೊಡಬೇಕು. ಮಕ್ಕಳ ಲೋಕದ ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಅವಲೋಕಿಸುವಂತಹ, ಅನುಭವಿಸುವಂತಹ, ಮಕ್ಕಳ ಮನಸ್ಸನ್ನು ಪರಕಾಯ ಪ್ರವೇಶ ಮಾಡಿ ಅರಿತುಕೊಳ್ಳಬಲ್ಲಂತಹ ವಿಶಿಷ್ಟ ಮನೋಧರ್ಮದವರೇ ಮಕ್ಕಳ ಪತ್ರಿಕೆಗಳನ್ನು ಮಾಡಬೇಕು. ಹಾಗೆ ಒಟ್ಟು ಪತ್ರಿಕಾ ಕ್ಷೇತ್ರದಲ್ಲಿ ಮಕ್ಕಳ ಪತ್ರಿಕಾ ರಂಗ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಳ್ಳೋ ಮೂಲಕ ವಿಭಿನ್ನವೂ ಅನನ್ಯವೂ ಆದದ್ದನ್ನು ಸಾಧಿಸಬೇಕಾಗಿದೆ. ಸಮಾಜ ಮಕ್ಕಳ ಜಗತ್ತಿನೆಡೆಗೆ ಒಂದಿಷ್ಟು ಗಮನ ಕೇಂದ್ರೀಕರಿಸಿದ್ರೆ ಮಕ್ಕಳ ಪತ್ರಿಕಾ ಕ್ಷೇತ್ರದಲ್ಲಿ ಮತ್ತು ಹಿರಿಯರ ಪತ್ರಿಕೆಗಳಲ್ಲಿ ಮಕ್ಕಳ ಅವಶ್ಯಕತೆಗಳೆಡೆಗೆ ಹೊಸ ಬೆಳಕು ಮೂಡೋದಕ್ಕೆ ಖಂಡಿತ ಸಾಧ್ಯವಿದೆ. ನಮಸ್ಕಾರ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡದಲ್ಲಿ ಮಕ್ಕಳ ಸಾಹಿತ್ಯ ಹಾಗೂ ಪತ್ರಿಕೆಗಳ ಬಗ್ಗೆ ಮಾತನಾಡಿದವರು ರೂಪಾ ಹಾಸನ.